ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ಕಟಕ ರಾಶಿಯವರ ಗುಣ ಸ್ವಭಾವ, ಆರೋಗ್ಯ, ಹಣಕಾಸು, ಉದ್ಯೋಗ ಹಾಗೂ ಇತರೆ ವಿಷಯಗಳ ಬಗ್ಗೆ ಆಗಿದ್ದು, ಯಾರದೆಲ್ಲ ಹೆಸರು ಹಿ, ಹು, ಹೇ, ಹೋ, ಡ, ಡಿ, do, day, ಡೋ ಅಕ್ಷರಗಳಿಂದ ಆರಂಭ ಆಗತ್ತೋ ಅವರೆಲ್ಲ ಕಟಕ ರಾಶಿಯವರಾಗಿರ್ತಾರೆ. ಕಟಕ ರಾಶಿಯು ಚರರಾಶಿ, ಜಲತತ್ವ ರಾಶಿಯಾಗಿದ್ದು ಚಂದ್ರಗ್ರಹ ಈ ರಾಶಿಯ ಅಧಿಪತಿ ಹಾಗೂ ಗುರುವಿನ ಉಚ್ಚ ಸ್ಥಾನವಾಗಿದೆ ಈ ಕಟಕ ರಾಶಿ. ಈ ಕಟಕ ರಾಶಿಯ ಜನರು ನೋಡಲಿಕ್ಕೆ ಚಂದ್ರನಂತೆ ದುಂಡನೆಯ ಮುಖ ಹಾಗೂ ಬಿಳಿಯ ಮೈ ಬಣ್ಣವನ್ನು ಹೊಂದಿರ್ತಾರೆ. ಇವರು ತುಂಬ ಸೂಕ್ಷ್ಮ ಜೀವಿಗಳು. ಅಂದರೆ ಇವ್ರಿಗೆ ಯಾರಾದರೂ ಏನಾದರೂ ಸ್ವಲ್ಪ ಅಂದ್ರೂ ಬೇಗನೆ ಹರ್ಟ್ ಆಗ್ತಾರೆ. ಅಲ್ಲದೆ ಇವರು ಕಾಲ್ಪನಿಕ ಜೀವಿಗಳು ಕೂಡ. ತಮ್ಮ ಜೀವನದ ಅರ್ಧ ಭಾಗವನ್ನು ಇವರು ಕಲ್ಪನೆಯಲ್ಲೇ ಕಳೀತಾರೆ. ಅದಾಗಬಹುದು, ಹೀಗಾಗಬಹುದು, ಹಾಗಾದರೆ ಹೀಗಾದರೆ, ಈ ಥರ ಈ ಒಂದು ಇಮ್ಯಾಜಿನೇಷನಲ್ಲಿಯೇ ತಮ್ಮ ಜೀವನದ ಅರ್ಧ ಭಾಗವನ್ನು ಕಳೀತಾರೆ. ಜೊತೆಗೆ ಇವರು ಬೇರೆಯವರ ಕಷ್ಟಕ್ಕೆ ಬಹು ಬೇಗನೆ ಸ್ಪಂದಿಸ್ತಕ್ಕಂತಹ ಸಹಾನುಭೂತಿ ಉಳ್ಳವರಾಗಿರ್ತಾರೆ. ಯಾರಾದರೂ ಏನಾದರೂ ಕಷ್ಟ ಅಂತ ಹೇಳ್ಕೊಂಡು ಬಂದರೆ ಇವರು ಅವರನ್ನು ಹಾಗೆ ಕಳಿಸಲ್ಲ, ತಮ್ಮ ಕೈಲಿ ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಆ ಒಂದು ಸಹಾಯವನ್ನು ಮಾಡ್ತಾರೆ. ಇವರು ತಮ್ಮ ಜೀವನದ ಹೆಚ್ಚಿನ ಮಹತ್ವವನ್ನು ತಮ್ಮ ಕುಟುಂಬ ಮತ್ತು ಮಕ್ಕಳಿಗಾಗಿಯೇ ನೀಡ್ತಾರೆ. ಅಂದರೆ ಹೊರ ಪ್ರಪಂಚದಲ್ಲಿ ಎಷ್ಟೇ ಇಂಪಾರ್ಟೆಂಟ್ ವರ್ಕ್ ಇದ್ರೂ ಸಹ ಅವರು ತಮ್ಮ ಕುಟುಂಬದ ಎಲ್ಲ ಆದ್ಯತೆಗಳನ್ನು ಮುಗಿಸಿ ನಂತರ ಹೊರ ಪ್ರಪಂಚಕ್ಕೆ ಹೋಗ್ತಾರೆ. ಇವರಿಗೆ ಅತಿ ಹೆಚ್ಚಿನ ತಾಳ್ಮೆಯನ್ನು ಹೊಂದಿರ್ತಾರೆ. ಇವರನ್ನು ಯಾರಾದರೂ ನಂಬಿದ್ರೆ ಇವರು ಅವ್ರನ್ನ ಎಂಥದ್ದೇ ಸಂದರ್ಭ ಬಂದ್ರೂ ಕೈ ಬಿಡೋದಿಲ್ಲ, ಅವ್ರಿಗೆ ಸದಾ ರಕ್ಷಣೆಯನ್ನು ಕೊಡ್ತಾರೆ, ಸಹಾಯವನ್ನು ಮಾಡ್ತಾನೆ ಇರ್ತಾರೆ. ಈ ಕಟಕ ರಾಶಿ ಚರರಾಶಿ ಹಾಗೂ ಜಲತತ್ವ ರಾಶಿ ಆಗಿರೋದ್ರಿಂದಾಗಿ ಇವರು ಸ್ವಲ್ಪ ಚಂಚಲ ಸ್ವಭಾವಿಗಳಾಗಿದ್ದು ಯಾವುದಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ತುಂಬ ಸಮಯವನ್ನು ತೆಗೆದುಕೊಳ್ತಾರೆ. ಹಾಗೂ ಅವರು ತೆಗೆದುಕೊಂಡಂತಹ ನಿರ್ಧಾರವನ್ನು ಯಾವುದೇ ಕಾರಣಕ್ಕೂ ಅವರು ಬದಲಾಯಿಸಲ್ಲ. ಹಾಗೂ ಈ ಕಟಕ ರಾಶಿ ಗುರುವಿನ ಉಚ್ಚಸ್ಥಾನ ಕೂಡ ಆಗಿರೋದ್ರಿಂದಾಗಿ ಇವರು ತುಂಬ ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ. ಸುಮ್ಮನೆ ಏನೋ ಒಂದು ಮನಸ್ಸಿಗೆ ಬಂದಂಗೆ ಇವರು ಮಾತಾಡೋದಿಲ್ಲ, ಮಾತಲ್ಲಿ ಒಂದು ತೂಕ ಇರತ್ತೆ. ಜೊತೆಗೆ ಇವರು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ. ಇವ್ರಿಗೆ ಸುಮ್ಮನೆ ಕೂತ್ಕೊಂಡು ಕಾಲ ಕಳಿಬೇಕಂದ್ರೆ ಇವ್ರಿಗೆ ಆಗಲ್ಲ, ಏನಾದರೂ ಒಂದು ಕೆಲಸನ ಮಾಡ್ತಾನೆ ಇರ್ತಾರೆ. ಜೊತೆಗೆ ತಾವು ಮಾಡ್ತಕ್ಕಂತಹ ಕೆಲಸದ ಬಗ್ಗೆ ಅಷ್ಟೇ ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ. ಅಲ್ಲದೆ ಪ್ರಾಮಾಣಿಕವಾಗಿಯೂ ಸಹ ಕೆಲಸವನ್ನು ಮಾಡ್ತಾರೆ.
ಇವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಇವರು ನರಗಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಿಂದ ಬಳಲಬಹುದು ಹಾಗೂ ಅಧಿಕ ರಕ್ತದೊತ್ತಡ, ಮಧುಮೇಹ, ಥೈರಾಯ್ಡ್ನಂತಹ ಸಮಸ್ಯೆಗಳು ಇವ್ರಿಗೆ ಬರಬಹುದು. ಇವರ ಉದ್ಯೋಗದ ಬಗ್ಗೆ ನೀವು ನೋಡೋದಾದರೆ ಇವರು ಕೇರಿಂಗ್ ನೇಚರ್ ಇರ್ತಕ್ಕಂತಹ ವೈದ್ಯಕೀಯ ಕ್ಷೇತ್ರ, ಹೋಟೆಲ್ ಅಥವಾ ರೆಸ್ಟೋರೆಂಟ್ಗಳನ್ನ ನಡೆಸ್ತಕ್ಕಂಥದ್ದು, ಈ ಹಾಲು ಮತ್ತು ನೀರಿಗೆ ಸಂಬಂಧಿಸಿದ ಕೆಲಸ, ಮನೆ ಅಥವಾ ಯಾವುದಾದ್ರೂ ಕಾರ್ಯಕ್ರಮಗಳಿಗೆ, ಫಂಕ್ಷನ್ಸ್ಗೆ ಡೆಕೋರೇಷನ್ಸ್ ಮಾಡತಕ್ಕಂತಹ ಬಿಸ್ನೆಸ್ಗಳನ್ನು ಇವರು ಮಾಡಿದ್ದೆ ಆದರೆ ಹೆಚ್ಚಿನ ಯಶಸ್ಸನ್ನು ಕಾಣಬಹುದು. ಅಲ್ಲದೆ ಅವರ ಹಣ ಸಂಪಾದನೆ ಕೂಡ ಉತ್ತಮ ಆಗಿರುತ್ತೆ. ಜೊತೆಗೆ ಇವರು ಹಣಕಾಸಿನ ಬಗ್ಗೆ ನೀವು ನೋಡೋದಾದರೆ ಇವರು ಸುಮ್ಮನೆ ಹೆಂಗಂದರೆ ಹೆಂಗೆ ಹಣವನ್ನು ಖರ್ಚು ಮಾಡೋದಿಲ್ಲ. ಯಾವಾಗಲೂ ಹಣ ಉಳಿತಾಯದ ಬಗ್ಗೆ ಅತ್ಯುತ್ತಮ ಯೋಜನೆಗಳನ್ನು ಹಾಕ್ಕೊಳ್ತಾರೆ. ಅಂದರೆ ಎಲ್ಲಿ ಸೇವಿಂಗ್ಸ್ ಮಾಡಿದ್ರೆ ಎಷ್ಟು ಲಾಭ ಬರುತ್ತೆ ಅಂಥ ಕಡೆ ಇವರು ಹೂಡಿಕೆಯನ್ನು ಮಾಡ್ತಾರೆ. ಜೊತೆಗೆ ಇವರು ತಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಬರ್ದಂಗೆ ತುಂಬ ಎಚ್ಚರಿಕೆಯಿಂದ ಇರ್ತಾರೆ. ಇದಿಷ್ಟಾಗಿತ್ತು ಕಟಕ ರಾಶಿಯ ಬಗೆಗಿನ ಕಿರು ಮಾಹಿತಿ. ಧನ್ಯವಾದಗಳು.